ನಮಸ್ಕಾರ. ಒಂದು ಅರಬ್ಬಿ ಗಾದೆ ಮಾತಿದೆ, ಹೊಗಳಿಕೆಯನ್ನ ಕಲ್ಲಿನ ಮೇಲೆ ಕೆತ್ತಿಸಿಕೊಳ್ಬೇಕಂತೆ, ಅದೇ ತೆಗಳಿಕೆಯನ್ನ ಅಥವಾ ಅಪಮಾನವನ್ನ ಮರಳಿನ ಮೇಲೆ ಬರಿಬೇಕಂತೆ. ಅಂದ್ರೆ ಇಷ್ಟೇ ಸ್ನೇಹಿತರೆ, ಹೊಗಳಿಕೆ ಎಲ್ಲರಿಗೂ ಇಷ್ಟವಾಗ್ತದೆ. ಆ ಹೊಗಳಿದ ಮಾತನ್ನ ಪದೇ ಪದೇ ಕೇಳ್ತಾ ಇದ್ದಾಗ ಅವರು ಮಾಡುವ ಕೆಲಸದಲ್ಲಿ ಒಂದು ಸ್ಫೂರ್ತಿ ತುಂಬಿದಂತೆ, ಮಾಡುವ ಕೆಲಸಕ್ಕೆ ಒಂದು ಉತ್ತೇಜನವನ್ನ ಕೊಟ್ಟಂತೆ. ಅಂತಹ ಮಾತನ್ನ ನಾವು ಮತ್ತೊಬ್ಬರಿಂದ ಖಂಡಿತವಾಗಿ ಯಾವಾಗಲೂ ಬಯಸ್ತೇವೆ. ಆದರೆ ಇನ್ನೊಬ್ರು ಒಳ್ಳೆ ಕೆಲಸ ಮಾಡಿದಾಗ ಆ ಮಾತನ್ನ ಆಡ್ಲಿಕ್ಕೆ ನಾವು ಹಿಂಜರಿತೇವೆ. ಇನ್ನೊಬ್ಬರ ಕೆಲಸವನ್ನ ನೋಡಿ ಹೊಗಳುವಾಗ ನಾವು ಹಿಂಜರಿಕೆಯನ್ನು ಮಾಡ್ತೇವೆ. ಆದರೆ ನಮಗೆ ಅಂತಹ ಹೊಗಳಿಕೆ ಬೇಕಂತ ಆಸೆ ಪಡ್ತೇವೆ. ತಪ್ಪಲ್ವ ಸ್ನೇಹಿತರೆ? ಹೇಗೆ ನಮಗೆ ಅದೇ ಖುಷಿ ಕೊಡ್ತದೋ ಹಾಗೆ ಇನ್ನೊಬ್ಬರಿಗೂ ಕೂಡ ನಾವು ಒಳ್ಳೆಯ ಮಾತನಾಡಿದರೆ, ಒಂದು ಕೆಲಸವನ್ನು ನೋಡಿದ್ರೆ, ಅವರಿಗೆ ಹೊಗಳಿದ್ರೆ ಅವರಿಗೆ ಒಂದು ಪ್ರೋತ್ಸಾಹವನ್ನು ಕೊಟ್ಟಂತಲ್ವೇ? ಒಂದು ಹಿರಿಯರ ಮಾತಿದೆ, ಒಬ್ಬರಿಗೆ ನಾವು ಕೊಡುವ ಕೊಡಬಹುದಾದ ಪದಗಳಿಂದ ಕೊಡಬಹುದಾದ ಬಹುಮಾನ ಅಂತಂದ್ರೆ ಅದು ಪ್ರಶಂಸೆ ಅಂತೆ. ಅಂತ ಒಂದು ಪ್ರಶಂಸೆಯನ್ನು ನಾವು ಮಾಡಿದರೆ ಅವರು ಮಾಡುವ ಕೆಲಸದಲ್ಲಿ ಒಂದು ಹೆಜ್ಜೆ ಮುಂದಿಡ್ಲಿಕ್ಕೆ ನಾವು ಬೆನ್ನು ತಟ್ಟಿ ಕಳುಹಿಸಿದಂತೆ. ಅಂತಹ ಕೆಲಸವನ್ನು ಸದಾ ಮಾಡೋಣ. ಆದರೆ ನಾವೇನು ಮಾಡ್ತೇವೆ, ಹೊಗಳುವಲ್ಲಿ ಹಿಂಜರಿತೇವೆ. ಆದರೆ ಆ ವ್ಯಕ್ತಿಯ ತಪ್ಪನ್ನು, ಸಣ್ಣ ಒಂದು ತಪ್ಪನ್ನು ಕಂಡ ಕೂಡಲೇ ಆ ವ್ಯಕ್ತಿಗೆ ಹೇಳ್ತೇವೆ, ನೀ ಇಂಥದ್ದೊಂದು ತಪ್ಪು ಮಾಡಿದ್ದೀ ಅಂತ. ಅದರ ಬದಲಾಗಿ ತಪ್ಪನ್ನು ಬೊಟ್ಟು ಮಾಡಿ ತೋರಿಸುವ ಬದಲಾಗಿ ಹೊಗಳೋಣ, ಒಳ್ಳೆ ಕೆಲಸವನ್ನು ಕಂಡ ಕೂಡಲೇ ಹೊಗಳೋಣ, ಅವರಿಗೊಂದಿಷ್ಟು ಖುಷಿಯನ್ನು ಕೊಡೋಣ, ನಾವು ಕೂಡ ಖುಷಿ ಪಡೋಣ. ಅವರನ್ನು ನಾನು ಹೊಗಳಿದ್ದೇನೆ ಅನ್ನುವಂಥ ಸಂತೋಷ ನಮಗಾದರೆ, ಅವರನ್ನು ನಾವು ಅವರಿಗೆ ಹೊಗಳಿದಾಗ ಅವರಿಗೊಂದು ಖುಷಿ ಆಗ್ತದೆ, ಮನ ಮುಖದಲ್ಲೊಂದು ನಗು ಮೂಡ್ತದೆ. ಅಂತಹ ನಗುವನ್ನು, ಅಂತಹ ಖುಷಿಯನ್ನು ಅವರಿಗೆ ಕೊಡೋಣ, ಹೊಗಳೋಣ. ಹೊಗಳಿಕೆಯಿಂದ ಅವರು ಮತ್ತೊಂದಿಷ್ಟು ಮುಂದೆ ಹೋಗುವಂತೆ ನಾವು ಸಹಕಾರವನ್ನು ನೀಡೋಣ. ಏನಂತೀರಿ?